ವೀಕ್ಷಕರೇ, ತಮ್ಮೆಲ್ಲರಿಗೂ ಕನ್ನಡ ಸುದ್ದಿವಾಹಿನಿಯಲ್ಲಿ ಸ್ವಾಗತ. ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ಅಧ್ಯಕ್ಷತೆಯಲ್ಲಿ ಇಂದು ತ್ರೈಮಾಸಿಕ ಕೆಡಿಪಿ ಸಭೆ ನಡೆಸಲಾಯಿತು. ನಗರದ ಜಿಲ್ಲಾಡಳಿತ ಕೆಡಿಪಿ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಹಲವಾರು ಇಲಾಖೆಗಳ ಅಭಿವೃದ್ಧಿ ಬಗ್ಗೆ ಪರಿಶೀಲನೆ ನಡೆಸಲಾಯಿತು. ಜಿಲ್ಲಾದ್ಯಂತ ನಡೆಯುತ್ತಿರುವ ಜಲ್ ಜೀವನ್ ಮಿಷನ್ ಯೋಜನೆಯ ಕಾಮಗಾರಿಗಳನ್ನು ಅಧಿಕಾರಿಗಳು ಪರಿಶೀಲನೆ ನಡೆಸುವುದಿಲ್ಲ, ವಿಫಲವಾಗಿದ್ದಾರೆ. ಇದನ್ನು ಕ್ಷಮಿಸುವುದಿಲ್ಲ ಎಂದು ಜಲ್ ಜೀವನ್ ಮಿಷನ್ ಯೋಜನೆ ಎಡಬ್ಲ್ಇ ಜಗದೀಶ್ ಅವರಿಗೆ ಸಚಿವರು ತರಾಟೆಗೆ ತೆಗೆದುಕೊಂಡರು. ಜಲ್ ಜೀವನ್ ಮಿಷನ್ ಕಾಮಗಾರಿಗಳು ಉನ್ನತ ಮಟ್ಟದ ಕಾಮಗಾರಿ ನಡೆಸಬೇಕು, ಹಸ್ತಾಂತರಿಸಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ಸೂಚನೆ ನೀಡಿದರು. ಜೆಜೆಎಂ ಬಗ್ಗೆ ಸಾಕಷ್ಟು ದೂರುಗಳು ಬರುತ್ತಿವೆ. ತಾಲೂಕ್ ಪಂಚಾಯತ್ ಇಒಗಳು ಕಡ್ಡಾಯವಾಗಿ ಕಾಮಗಾರಿಗಳನ್ನು ಪರಿಶೀಲಿಸಬೇಕು. ಜೊತೆಗೆ ಪಿಡಿಒಗಳು ಕೂಡ ಸೂಚನೆ ನೀಡಬೇಕು ಎಂದು ಹೇಳಿದರು. ಸಭೆಯಲ್ಲಿ ಸಂಸದರು ಸುನಿಲ್ ಬೋಸ್, ಶಾಸಕ ಎಆರ್ ಕೃಷ್ಣಮೂರ್ತಿ, ಗಣೇಶ್ ಪ್ರಸಾದ್, ಡಾಕ್ಟರ್ ತಿಮ್ಮಯ್ಯ, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಎಚ್ ವಿ ಚಂದ್ರು, ಚೂಡಾ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಉರ್ಫ್ ಮುನ್ನಾ, ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಜಿಲ್ಲಾ ಪಂಚಾಯತ್ ಸಿಇಒ ಮೋನಾ ರೋತ್ ಸೇರಿದಂತೆ ಇನ್ನಿತರರು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗಿಯಾಗಿದ್ದರು.
JJM norms ಪ್ರಕಾರ ಅಕಾರ್ಡಿಂಗ್ ಎಸ್ಟಿಮೇಟ್ ಟೆಲ್ ಮೀ.
Sir, actually 0.6 depth ಹಾಕ್ಬೇಕು ಸರ್.
ಕುದೇರೆಗ್ವಾಡಿ ಒಂದು ತಿಂಗಳಾಯ್ತು ಕೆಲಸ ನಿಂತು. ನಿಮ್ ಕಂಪ್ಲೇಂಟ್ ಬಂದಿದೆ, you have not attended. ಇದ್ರ ಬಂದಿತ್ತು ಯರ್ಗಂಬಳ್ಳಿ, you have separated. Yargamballi CC road ಆಯಿತು, ಸಿಸಿ ಡ್ರೈನ್ ಆಯಿತು. ಕುದೇರೆಗ್ವಾಡಿ ಸಂತೆಮಳ್ಳಿ ಹೋಗ್ಲಿ, ಅಲ್ಲಿ ಇವರು ಸ್ಟಾರ್ಟ್ ಮಾಡಿದ್ದಾರೆ, ಡ್ಯಾಮೇಜ್ ಆಗಿದೆ. ನೀವು ರೆಕ್ಟಿಫೈ ಮಾಡೋರು ಅವ್ರು ಪ್ರಾರಂಭ ಮಾಡೋದು.
ಇಲ್ಲ ಸರ್, ಆಕ್ಚುಲಿ ನಾವು ಎಸ್ಟಿಮೇಟ್ ಮಾಡಿಸ್ಕೊಂಡು
ನಾನು ಕೇಳ್ತಾ ಇರೋದು ಡೆಪ್ತು.
ಸರ್, ಕೆಲವು ಸಂದರ್ಭಗಳಲ್ಲಿ ಎಕ್ಸಿಸ್ಟಿಂಗ್ ಪೈಪ್ ಅಲ್ಲ ಸರ್, 2 ಅಡಿ ಸರ್, 2 ಅಡಿ.
0.6 ಅಂದ್ರೆ ಅರ್ಧ ಅಡಿ. 2 ಅಡಿ ಹಾಕಿಲ್ಲ, 2 ಅಡಿ ಹಾಕಿಲ್ಲ.
3 ಅಡಿ ಹಾಕ್ಬೇಕಲ್ಲಪ್ಪ, 2 ಅಡಿ ಅಲ್ಲ.
ಇಲ್ಲ, ಅದು ಮೈನ್ ರೋಡ್ ಇದ್ರೆ 3 ಅಡಿ ಹಾಕ್ತೀವಿ ಸರ್. ಮೈನ್ ರೋಡ್ ಇದ್ರೆ ನಮ್ದು ಇನ್ವಿ ರೇಂಜಲ್ಲಿ.
ಈಗ ಎಲ್ಲೆಲ್ಲಿ ಅದು ನೀವು ಹೇಳಿದಷ್ಟು ಡೆಪ್ತ್ ಹೋಗಿಲ್ಲ ಅಂದ್ರೆ ಯಾರು ಅದಕ್ಕೆ ಜವಾಬ್ದಾರಿ?
ಇಲ್ಲ ಸರ್ ಸರ್.
ಪಂಚಾಯತಿಯವರು ನಿಮಗೆ ಫೈನಲ್ ಸರ್ಟಿಫಿಕೇಟ್ ಮಾಡ್ಬೇಕು ನಿಮಗೆ.
ಹೌದು.
Yes, sir. Yes.
ಅಲ್ವೇನ್ರಿ?
ಪಂಚಾಯತಿ.
ಹೌದು ಸರ್, ಹ್ಯಾಂಡ್ ಓವರ್ ಮಾಡ್ತೀವಿ ಸರ್.
ಆಯ್ತು. ನಿಮ್ಮ ಪಿಡಿಒಗಳನ್ನ ನೀವೆಲ್ಲ ಕೇಳಿದಿರಿ, ಹೋಗಿ ನೋಡಿದ್ದೀರಾ ಏನು, ಎಷ್ಟು ಹಾಕಿದ್ದಾರೆ, ಕರೆಕ್ಟ್ ಮಾಡಿದಾರೆ, ಮೇಲೆ ಕರೆಕ್ಟ್ ಹಾಕಿದಾರ, ಈ ಥರ ಎಲ್ಲ ಚೆಕ್ ಮಾಡಲ್ವ ನೀವು? ಇದ್ರ ಬಗ್ಗೆ ನೀವು ಯಾರು ತಲೆ ಕೆಡಿಸ್ಕೊಂಡ, ಬರೀ ನಿಮ್ಮಲ್ಲೇ ಅಂತಲ್ಲ, ನಮ್ಮಲ್ಲೂ ಅಷ್ಟೇ. ಅವ್ರೇನು ಇದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಂಡಿಲ್ಲ. ಇವ್ರು ಏನ್ ಮಾಡ್ತಾರೆ ಅದನ್ನ ಮಾಡ್ಬಿಟ್ಟು ಸುಮ್ಮನೆ ಹ್ಯಾಂಡ್ ಓವರ್ ಮಾಡ್ಬಿಡ್ತಾರೆ ಅಷ್ಟೇ ಅವ್ರು. ಇವೆಲ್ಲ ನೋಡ್ಕೋಬೇಕು, ಇದೆಲ್ಲ ನೋಡ್ಕೋಬೇಕು. ಈ ಪಿಡಿಒಗಳ ಜವಾಬ್ದಾರಿ ಇಲ್ವಾ? ಹಾಂ, ಪಿಡಿಒ ಜವಾಬ್ದಾರಿ ಇದು ಅಲ್ಲ. ನಿಮ್ಮ ಪಿಡಿಒಗಳಿಗೆ ನಿಮಗೆಲ್ಲ ಹಳ್ಳಿಗಳಿಗೆಲ್ಲ ಹೋಗಿ ನೋಡ್ಬೇಕು ತಾನೆ ಇವೆಲ್ಲ ನೀವು? ಇವಾಗ
ಸರ್.
ರೋಡ್ ಕಟ್ ಮಾಡಿದ್ರೆ ತೆಗೆದಿರ್ತಾರಲ್ಲ, ಅದೆಲ್ಲ ನೋಡಿದ್ದೀರ ನೀವು? ನೋಡಿದ್ದೀರೇನ್ರಿ? ಇಲ್ಲ, ಇದ್ರ ಬಗ್ಗೆ ಗಮನನೇ ಇಲ್ಲ ನಿಮಗೆ. ಇದು ಅವ್ರ ಜವಾಬ್ದಾರಿ ಅಂತ ಬಿಟ್ಬಿಡಕ್ಕಾಗಲ್ಲ. ಈ ಕೆಲಸ ನಿಮಗೂ ಜವಾಬ್ದಾರಿ ಇದೆ. ಇದು ಪಿಡಿಒಗಳೆಲ್ಲ ಇದ್ದಾರೆ, ಅವ್ರಿಗೆಲ್ಲ ಹೇಳಿ. ಹಳ್ಳಿಯಲ್ಲಿ ಹೋದಾಗ ಇವೆಲ್ಲ ನೋಡ್ಬೇಕು.
ಬಂದಿರ್ಬೇಕು.